Guys, welcome back to my channel. ನಾನಿವತ್ತು ಐನೂರು ವರ್ಷ ಹಳೆಯ ಇತಿಹಾಸ ಇರುವಂತಹ ವಂಡಾರು ಮನೆ, ಆ ಮನೆಯನ್ನು ತೋರಿಸ್ತೀನಿ. ಮತ್ತು ಅಲ್ಲಿ ಕಂಬಳ ನಡೆಯುತ್ತೆ, ಅಲ್ಲಿಯ ಕಂಬಳದ ಗದ್ದೆಯನ್ನು ಸಹ ತೋರಿಸ್ತೀನಿ.
ಹ್ಮ್
ಸೊ ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ, ಇದು ತುಂಬಾ ಚಿಕ್ಕ video. So let's start the video. ನಾನಿವಾಗ ಏನು ತೋರಿಸ್ತಾ ಇದ್ದೀನಿ, ಇದು ಕಂಬಳದ ಗದ್ದೆ, ಓಕೆನಾ? ಸೊ ಏನಿವಾಗ ನಾವು ಬ್ಯಾಂಗ್ಳೂರಲ್ಲಿ, ತಮಿಳ್ನಾಡಲ್ಲಿ ಎಲ್ಲ ಕಂಬಳ ನಡೆಯುತ್ತೆ ನೋಡಿ, ಸೊ ಅದೇ ಥರದ್ದು ಕಂಬಳ ಇಲ್ಲೂ ಸಹ ನಡೆಯುತ್ತೆ. ಅದು ತುಂಬಾ ಫೇಮಸ್. ಇದು ವಂಡಾರು ಮನೆ, ಐನೂರು ವರ್ಷ ಹಳೆಯ ಮನೆ. ಈಗ ಇದು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಅವರು ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಳೆಯ ಯಾವ ಈ ಮರದ ವಸ್ತುಗಳು ಏನೇನಿದಾವೆ, ಕಂಬಗಳಾಗಿರ್ಬೋದು, ಬಾಗ್ಲಾಗಿರ್ಬೋದು, ಅದು ಯಾವುದನ್ನು ಸಹ ಅವರು ವೇಸ್ಟ್ ಮಾಡ್ತಾ ಇಲ್ಲ.
ಇದು ಹಿರಿತಲೆನೇನು. ಬಾಗ್ಲು ನೋಡ, ಬಾಗ್ಲು
ಸೊ ಅದೆಲ್ಲದನ್ನೂ ಸಹ ಅವರು ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ.
ಈ ಬಾಗಿಲೆಲ್ಲ ಹೊಸ
ಅದನ್ನು ಯಾವುದೇ ಕಾರಣಕ್ಕೂ ಹಾಳು ಮಾಡಬಾರ್ದು. ಯಾಕಂತ ಹೇಳಿದ್ರೆ ಅವೆಲ್ಲ ಆ್ಯಂಟಿಕ್, ನಾವು ಇವಾಗ ಬೇಕು ಅಂತ ಹೇಳಿದ್ರು ಸಹ ನಮಗದು ಸಿಗೋದಿಲ್ಲ. ಒಂದೊಂದು ಕಂಬಗಳು ಅಷ್ಟು ಚೆನ್ನಾಗಿದ್ದಾವೆ, ಒಳ್ಳೆ ಕೆತ್ತನೆ. ಈಗ ಪಾಲಿಶ್ ಹಾಕ್ಸಿದ್ರು ಪಳ ಪಳ ಅಂತಿರತ್ತೆ, ಅಷ್ಟು ಚೆನ್ನಾಗಿದೆ.
ಏನ್ ಕೆತ್ತನೆ ಎಂತ
ಮೇನ್ ಇವ್ರೆ.
ಅವರೇ
ನಮ್ಮ ಅಜ್ಜ ಬಾರಿ
ಎಲ್ಲರೂ ಮನೆ ಆ- ಆ- ಆ ಸೈಡಲ್ಲಿ ಇದು ಇದು ಮಾಡ್ತಾ ಇರ್ತೀವಿ.
ರಿಲೇಷನ್ ಆತೆ.
ಇದೆಲ್ಲ
ಶಾಲೆ ವಾಪಸ್ಸೇ ಬೈ ಅದಕ್ಕೆ.
ಇದೆಲ್ಲ ಮೊದಲೇ ಮೊದಲಿದ್ದ ಹಾಗೆ ಮಾಡಿ ಇಟ್ಟಿದ್ದು.
ಯವ್ವ, ಸುಡುತ್ತೆ ಕಾಲು.
ಹಾ, ಬಿಸಿ. ಇವರು ನಿಮ್ದು ಬೆಂಗಳೂರೇ?
ಅಲ್ಲ, ನಾವು ಆಕ್ಚುಲಿ ತೀರ್ಥಹಳ್ಳಿಯರು, ಇರೋದು ಬೆಂಗಳೂರಲ್ಲಿ.
ಹಾ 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 ಹಾ. ಇನ್ನೇ ಹೊಸಮನೆಗೆಲ್ಲ ಹೋಗಿ ಬಂದದ್ದು.
ಹೌದೌದು, ಭಾರಿ ದೊಡ್ಡ ಮನೆ ಅದು.
ಹೋಗದಾ?
ನೋಡಿ ಆಡ್ತಾ ಇದ್ದಾರೆ.
ನಾನು ಆವಾಗಲೇ ಹೇಳಿದೆ ಅಲ್ವಾ, ಇದಿವಾಗ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲದೂ ಹಳೆ ಬಾಗಿಲು, ಅದನ್ನೇ ಸಹ ಅವರು ಯೂಸ್ ಮಾಡ್ಕೊತಿದ್ದಾರೆ. ಆ್ಯಂಡ್ ಅಲ್ಲಿರುವಂಥ ಕಂಬಗಳನ್ನೇ ಅವರು ಯೂಸ್ ಮಾಡ್ಕೊತಾ ಇದ್ದಾರೆ.
ಗಾಡಿ ಸುಮ್ಮನೆ ಅವ್ರ ಅಮ್ಮ ಒಂದು ಕರೆದು ಉಂಕಾಕಿ ಅಜ್ಜ ಇದ್ದಲ್ಲ ಅವ್ರಿಗೆ ಒಂದು ಆರು ತಿಂಗಳಿಗೆ ಒಂದ್ಸಲ ಎಲ್ಲಿ ಬರ್ಕೇವ್ರಿ.
ಹಾ
ಹಾ ಅಲ್ಲ, ಹದಿಮೂರು ಎಕರೆ ತೋಟ ಮೇಲೆ ಸರಿ ಮೂರು
ಹಾ ಹಾ
ಇಲ್ಲ, ಆಯಿಲ್ಲ ಇನ್ನು.
ನಾವು ಇನ್ನೊಂದು ಒಂದು ವರ್ಷ ಬೇಕು ಫುಲ್ ಕ್ಲಿಯರ್.
ಇಲ್ಲ, ಒಂದು ವರ್ಷ ಆಯ್ತು ಈಗ ಶುರು ಮಾಡೋದು.
ಶುರು ಮಾಡಿ.
ನಾವು ಫೌಂಡೇಶನ್ ಇದೆಲ್ಲ ಕಂಪ್ಲೀಟ್ ಡೆಮೊಲಿಷನ್ ಮಾಡೋದು. ಮತ್ತೆ ಆಚೆ ಹಳತೆ ಅದು ಮೊದಲಿಂದ ಇದೆ ತೆಗೆದು ಮಾಡೋದು.
ಹೌದಾ?
ಮಾತಾಡೋಕಿಲ್ಲ.
ಇದ್ದೀರಾ. ಸೊ ಇದು ಈ ಕಂಬಳ ಓಡಿಸ್ತಾರಲ್ವಾ, ಸೊ ಆ ಕೋಣಗಳು ಈ ಮನೆ ಮನೆತನದಲ್ಲೇ ಈ ಕಂಬಳ ನಡೆಯುವಂಥದ್ದು.
ಇವು ಕಂಬಳದ್ದು ಕೋಣಗಳ?
ಸೊ ಈ ಊರಿನ ಎಲ್ಲ ಕೋಣಗಳನ್ನು ಕರ್ಕೊಂಡು ಬಂದು, ಹಸುಗಳನ್ನು ಸಹ ಕರ್ಕೊಂಡು
ಅಲ್ಲ, ವಿಡಿಯೋ ಮಾಡೋದು ಮಾಡಿ.
ನನ್ ಗೊತ್ತಾಗಿದ್ದೀರ.
ಬಂದು ಆ ಕಂಬಳ ಗದ್ದೆಗೆ ಇಳಿಸೇ ಇಳಿಸ್ತಾರೆ ಒಂದು ಸಲನಾದರೂ.
ಇಲ್ಲ ಇಲ್ಲ, ಚೂರು ಹಿಂದಿಂದ ಬನ್ನಿ.
ಅಯ್ಯೋ ಅಮ್ಮ,
ಅದೇನೋ ವಾಡಿಕೆ ಇದೆ ಅವ್ರದ್ದು, ಆ ಥರ ಮಾಡಬೇಕು ಅಂತ ಹೇಳಿ ಆ ಥರ ಮಾಡ್ತಾರೆ. ಲಾಸ್ಟಿಗೆ ಈ ಕೋಣಗಳು ಏನು ನೋಡ್ತಾ ಇದ್ದೀರಾ ಅಲ್ವಾ, ಸೊ ಈ ಕೋಣಗಳನ್ನ ಲಾಸ್ಟಿಗೆ ಆ ಗದ್ದೆನಲ್ಲಿ ಓಡಿಸ್ತಾರೆ.
ಲಾಸ್ಟ್ ಎಲ್ಲ ಹೊರೆ ಬರ ಇವು ಬರ ಬಿಟ್ರೆ ಮತ್ತೆ ಬರೋದಿಲ್ಲ. ಲಾಸ್ಟ್ ಯಾರು ಖಾಲಿ ನಮ್ಮಲ್ಲಿ ಇದ್ದ ವಿಡಿಯೋ ಮಾಡ್ತಾರೆ.
ಸೊ ಮನೆಯ ಕೋಣಗಳು ಅಂತ ಹೇಳ್ಬಿಟ್ಟು.
ಇವನ್ ಬರ ಬಿಟ್ರೆ ಮತ್ತೆ ಯಾವ ಹೊರೆ ನಿಲ್ಸೋಕಿಲ್ಲ.
ಹೌದಾ?
ಲಾಸ್ಟ್ ಎಂಡಿಂಗ್ ಪಾಯಿಂಟ್ ಅಂದ್ರೆ ಮನೆ ಹೊರಿ ಅಂದ್ರೆ ಗತ್ ಮನೆ ಹೊರಿ.
ಇದು ಮನೆ ಹೊರೆ.
ಇದು ಮನೆ ಹೋರಿ ಎರಡು.
ಹಾ, ಮನೆ ಹೊರಿ. ಒಂದ್ ಜೊತೆ ಕೋಣ, ಒಂದ್ ಜೊತೆ ಎತ್ತು
ಒಂದು ಜೊತೆ
ಎತ್ತ.
ಎತ್ತು
ಬೆಳಿಗ್ಗೆ ಫಸ್ಟ್ ಐದು ಗಂಟೆ ಎತ್ತು ಹೇಳಿ ಎತ್ತು ಹೇಳಿದ ಮೇಲೆ ಫಸ್ಟ್ ಎತ್ತು ಹೇಳಿದ
ಹಾ ಹಾ ಫಸ್ಟ್
ಬೇರೆ ಇಳುಕಿಲ್ಲ.
ಇವನ್ ಎಂತ ಸಪ್ರೇಟ್ ಕಟ್ಟಾಕದ?
ಸಪ್ರೇಟ್ ಸಪ್ರೇಟ್ ಇರ್ತದೆ.
ಸಾಕದೆ ಹಂಗೆ ಅವ್ರನ್ನ.
ಜೊತೆಲಿ ಇಪ್ಪಾಗ ಜೊತೆಲಿ ಕುತ್ಕೊಂತ
ಅವ್ರು ಈ ಸಲ ಸಿಕ್ಕಾಪಟ್ಟೆ ಹುಲ್ಲು ಇಟ್ಕೊಂಡಿರ ಬೆಳೆ.
ಹೇಳ್ಕೊಂಡು
ಆಗಲೇ ಖಾತೆ ಸುಗ್ಗಿ ಎರಡು ಸವಳಿ ಮಾಡ್ತಿದ್ದೆ.
ಹಾ
ಇವ ಇಲ್ಲಿ ಇಂಚೆ ರಾತ್ರಿ ಒಬ್ಬನೇ ಕಂತಿದ್ದೆ.
ಹಾಂ ಏನು ಕಾಟು
ಹಾ ಹಾ
ಓ ಭಯಂಕರ. ಏನ್ ಮನೆ ಅಲ್ಲ, ನಮ್ಮನೆ ಪಕ್ಕದಂಗೆ
ನಿಮ್ಮನೆ ಪಕ್ಕದಲ್ಲಿ ಮನೆ ಪಕ್ಕದ
ಹೌದಾ?
ಅಲ್ಲ ತೋರ್ತಾನೆ. ಹದಿಮೂರನೇ ಹದಿಮೂರು ಎಕರೆ ತೋಟ ಅಂದಲ್ಲ.
Hello, hi, don't come Baba.
ಹಾಂ, ಹದಿನೆಂಟು ಎಕರೆ ತೋಟ. last road ತಿರು ಮೂವತ್ತು ವರ್ಷದಿಂದ ಕುಟುಂಬ.
ಹಾ
ಮೊದಲೇ ಲೆಕ್ಕಪತ್ರ ಮಗ ಮಗ ಇದ್ದ ಮಗ ಇತ್ತು.
ಏನು
ಹಾ
ನಾವು ತೀರ್ಕೊಂಡು
ಮಗ ಒಂದು ಸಣ್ಣಕ್ಕೊಂದು
ಚುಪ್
ಈಗ ಒಂದು ಅಕ್ಷರ ಇಲ್ಲ, ನಾನೇ ಅಕ್ಷರ.
ಕ್ಯಾನ್ಸರ್ ಬಂದ ದತ್ತದ ಏನ ಕಂಡಂಗೆ ಅಂತ ಮಾಡೋದಿಲ್ಲ.
ಬುಸು ಬುಸು ಅನ್ಬೇಡ ಮರೆಯ.
ಅದು ಸ್ಮೆಲ್ ಕಾಂತ್ ಯಾರಂದಳೆ.
ನೀವು ಕೂದಲು ಎಷ್ಟು ರಫ್ ಅಲ್ಲ ಅಲ್ಲೋಡು.
ಅದು ಕೋಣಗಳಲ್ಲಿ
ಹಾಂ ಹಾಂ
ಅದಕ್ಕೆ ಸಿಟ್ಟು ಬಂದಿದೆ ಇದನ್ನ ಮುಟ್ತಿರೋದಕ್ಕೆ.
ಇದು ಸ್ವಲ್ಪ ಜೋರಿತ್ತಲ್ಲ ಬೆಳೆ ಈಗ.
ಹಾಂ, ಸ್ವಲ್ಪ ಜಾಸ್ತಿ.
ಹೌದು, ಮೊನ್ನೆ ಮಾತ್ರ ಮೊನ್ನೆ ಮಾತ್ರ ಏಳು ಪೆಟ್ಟು ಕೊಟ್ಟದ್ದು ಮೈ ನುಗುರು ನುಗುಲು.
ಹಾಯ್.
ಮನೆ ಬರ್ಲಿ ಮನೆ ಮರುವು ಬರ ಹೊಸ ಮನೆ ಹಾಂ, ಅಲ್ಲಿ ಮತ್ತೆ ರಾಶಿ ಇತ್ಕೊಂಡು ಸ್ವಲ್ಪ ಇಲ್ಲ.
ನೀವು ಇಲ್ಲೇನು ನೋಡ್ತಾ ಇದ್ದೀರಾ, ಸೊ ಇದು ಮೊಸಳೆಯ ದೇವಸ್ಥಾನ, ಅವ್ರ ಮನೆ ಒಳಗೆ ಇರೋದು.
ಅಲ್ಲೊಂದು ಇದು ಇದು ಮಾಡಿದಾರೆ ಕಣೆ.
ಎಲ್ಲರೂ ನೋಡಿದ್ರಲ್ಲ, ವಂಡಾರು ಮನೆ, ಐನೂರು ವರ್ಷ ಹಳೆಯ ಮನೆ ಹೇಗಿದೆ ಅಂತ ಹೇಳಿ. ಅಲ್ಲಿಯ ಒಂದೊಂದು ಕಂಬಗಳನ್ನು ಸಹ ನೋಡಿದ್ರೆ ಈಗ ನಮಗೆ ಕೋಟಿ ಕೊಟ್ಟರು ಅಂಥದ್ದು ಸಿಗೋದಿಲ್ಲ.
ಹ್ಮ್.
Thank you for watching. Bye friends.